ಶುಭೋದಯ ಮಕ್ಕಳೇ, ಇಂದಿನ ಅಭ್ಯಾಸದಲ್ಲಿ ನಾವು ಏನನ್ನು ಅಭ್ಯಾಸ ಮಾಡೋಣ? ಪದಗಳನ್ನು ಯಾವ ರೀತಿ ಬರೆಯಬೇಕು ಅನ್ನೋದನ್ನು ಅಭ್ಯಾಸ ಮಾಡೋಣ ಮಕ್ಕಳೇ. ಆ 5 ಅಕ್ಷರಗಳ ಅಭ್ಯಾಸ, 5 ಅಕ್ಷರಗಳಿಂದ ಪದಗಳನ್ನು ನಾವು ಏನು ಮಾಡಿದ್ವಿ? ಚಿತ್ರ ಸಮೇತ ಪದಗಳನ್ನು ಅಭ್ಯಾಸ ಮಾಡಿದ್ದೇವೆ. ಈಗ ನಾವು ಪದಗಳನ್ನು ಹೇಳಿಸಿ ಮತ್ತು ಬರೆಯಲು ತಿಳಿಸಿ. ಪದಗಳಂದ್ರೆ ಏನಂತೇಳಿ ನಾನು? ವರ್ಡ್ಸ್. ಪದಗಳಂದ್ರೇನು? ವರ್ಡ್ಸ್. ಪದಗಳನ್ನು ಅಂದರೆ ವರ್ಡ್ಸ್. ಈ ಶಬ್ದಗಳನ್ನು ನಾವು ಓದಬೇಕು ಮತ್ತು ಕೆಳಗಡೆ 2 ಲೈನ್ನಲ್ಲಿ ನಾವು ಬರಿಬೇಕು. ನೋಡಿ ಮಕ್ಕಳೇ, I the ಳ ಐದಳ, ರು ಣ ಋಣ, ಕ ಣ ಕಣ, ಬ ಡ ಗ ಣ ಬಡಗಣ, ಛ ಲ ಛಲ. ಈಗ ನಾವು ಈ 5 ಪದಗಳನ್ನು, 5 ಶಬ್ದಗಳನ್ನು ಇಲ್ಲಿ ಕೆಳಗಡೆ 2 ಗೆರೆಯ ಮಧ್ಯದಲ್ಲಿಯೇ ಅಕ್ಷರಗಳನ್ನು ಬರೆಯೋಣ. ನೋಡಿ ಮಕ್ಕಳೇ, ನಾ ಇಲ್ಲಿ ಹೆಂಗೆ ತೋರಿಸ್ತಂದರೆ ನೀವು ಅದೇ ರೀತಿಯಾಗಿ ಓದುತ್ತಾ ಏನು ಮಾಡಬೇಕು? ಬರೆಯುವ ಕ್ರಮವನ್ನು ಅಭ್ಯಾಸ ಮಾಡಬೇಕು. I the ಳ ಐದಳ, ರು ನ ಋಣ, ಏನು ಋಣ, ಕ ನ ಕಣ. ನೆಕ್ಸ್ಟ್ ಬ ಡ ಗ ಣ ಬಡಗಣ. ಮುಂದಿನದು ಛ ಲ ಛಲ. ಈ ರೀತಿ ಅಕ್ಷರ ಬರವಣಿಗೆಯನ್ನು ಅಭ್ಯಾಸ ಮಾಡಬೇಕು ಮಕ್ಕಳೇ. ಮುಂದಿನ ಪ್ರಶ್ನೆ ಏನಪ್ಪ, ಇದನ್ನು ನೀವು ಕರೆಕ್ಟಾಗಿ ಆಲಿಸಬೇಕು ಮಕ್ಕಳೇ, ಕೇಳಬೇಕು. ಏನದಪ್ಪ ಮುಂದಿನ ಪ್ರಶ್ನೆ? ನೋಡಿ ಮಕ್ಕಳೇ, ಮುಂದಿನ ಪ್ರಶ್ನೆ ಏನಿದೆ ಅಂದರೆ ಇಲ್ಲಿ ಬಾಕ್ಸ್ ಇದೆ ಕೆಳಗಡೆ. ಈ ಬಾಕ್ಸ್ನಲ್ಲಿ ಏನಾಗಿದೆ, ಅಕ್ಷರಗಳನ್ನು ಕೊಟ್ಟಿದ್ದಾನೆ. ಈ ಅಕ್ಷರಗಳಿಂದ ನಾವು ಏನು ಮಾಡಬೇಕು? ಪದವನ್ನು ರಚಿಸಬೇಕು, ಅಂದರೆ ಶಬ್ದವನ್ನು ಮಾಡಬೇಕು. ಕೋ ಟಿ, ಟಿ ಕೆಳಗಡೆ ಟವತ್ತಕ್ಷರ. ಕೊಟ್ಟಿರುವ ಅಕ್ಷರಗಳ ಸಹಾಯದಿಂದ, ಸಹಾಯದಿಂದ, ಸಹಾಯ ಅಂದ್ರೇನು? ಹೆಲ್ಪ್. ಸಹಾಯದಿಂದ ಮಾದರಿಯಂತೆ ಸಾಧ್ಯ, the ಕೆಳಗಡೆ ಯವತ್ತಕ್ಷರ, ವಾದಷ್ಟು, ಸಾಧ್ಯವಾದಷ್ಟು, ಶೂ ಕೆಳಗಡೆ ಟ ಒತ್ತಕ್ಷರ, ಸಾಧ್ಯವಾದಷ್ಟು ಪದಗಳನ್ನು, ಇದು ನ ಒತ್ತಕ್ಷರ. ಯಾವುದು ಇದು? ನ ಒತ್ತಕ್ಷರ. ರಚಿಸಲು ತಿಳಿಸಿ, ತಿಳಿಸಿ. ಕೊಟ್ಟಿರುವ ಅಕ್ಷರಗಳ ಸಹಾಯದಿಂದ ಮಾದರಿಯಂತೆ ಸಾಧ್ಯವಾದಷ್ಟು ಪದಗಳನ್ನು ರಚಿಸಲು ತಿಳಿಸಿ. ಇಲ್ಲಿ ಬಾಕ್ಸ್ ಇದೆ. ಬಾಕ್ಸ್ನಲ್ಲಿ ಏನಿದೆ? ಅಕ್ಷರಗಳಿವೆ. ಎಷ್ಟು ಅಕ್ಷರಗಳಿವೆಯಪ್ಪ? ಯಾವ್ಯಾವ ಇವೆ? 1 2 3 4 5 6 7 8 9 10. 1 2 3 4 5 6 7 8 9 10. ಒಟ್ಟೆಷ್ಟಿವೆ? 10 ಅಕ್ಷರಗಳಿವೆ. 10 ಅಂದರೆ 10 ಲೆಟರ್ಸ್ ಇವೆ, ಅಕ್ಷರಗಳಿವೆ. ಈ 10 ಅಕ್ಷರಗಳಿಂದ ನಾವೇನು ಮಾಡಬೇಕು? ಶಬ್ದವನ್ನು ಮಾಡಬೇಕು, ಪದವನ್ನು ಮಾಡಬೇಕು. ಹೆಂಗೆ ಮಾಡಬೇಕಪ್ಪ ಮಿಸ್ ಶಬ್ದ ಮಾಡೋಂತ ಹೇಳ್ತಾರೆ, ಹೆಂಗೆ ಮಾಡಬೇಕು ಅಂತ ನೀವು ವಿಚಾರ ಮಾಡಬಾರ್ದು. ನಾನು ತೋರಿಸ್ತೀನಿ ನೋಡಿ ಇಲ್ಲಿ, ಚೆನ್ನಾಗಿ ನೀವು ನೋಡಬೇಕು, ಕರೆಕ್ಟಾಗಿ ಕೇಳಬೇಕು. ಏನು ಇದೇನಿದೆ? ದ, ಜ, ವ, ಸ, ಅ, ಓ, ಮ, ಣ, ರ, ಕ. ಇವಿವೆ ಇಷ್ಟು ಅಕ್ಷರಗಳಿವೆ. ಈ ಅಕ್ಷರಗಳಿಂದ ಹೆಂಗೆ ಮಾಡಬೇಕಪ್ಪ? ದ, ಸ, ರ. ಏನಾಯ್ತು ಇಲ್ಲಿ? ದಸರಾ. ಈಗ ಮುಂದಿನ ಪದ ನೋಡೋಣ. ಮತ್ತೆ ಏನಿದೆ? ಕ, ಣ, ಜ, ಕಣಜ. ಕಣಜ ಆಯ್ತಿಲ್ಲ? ಅ, ಮ, ರ, ಅಮರ. ಮತ್ತಿಲ್ಲ? ಓ, ಣ, ಮ, ರ, ಅಣಮರ. ದ, ವ, ಸ, ದವಸ. ಈ ರೀತಿ ಏನು ಮಾಡಬೇಕು ನಾವು? ಶಬ್ದಗಳನ್ನು ಬರೆಯುವ ಕ್ರಮವನ್ನು ಅಭ್ಯಾಸ ಮಾಡಬೇಕು ಮಕ್ಕಳೇ. ಈಗ ನಾನು ನಿಮಗೆ ಇಲ್ಲಿ ಏನು ಮಾಡ್ತೀನಿ, ಟೂಲನ್ನು ಬುಕ್ಕಿನಲ್ಲಿ ಏನು ಮಾಡ್ತೀನಿ ನಿಮಗೆ ನಾನು ಬರೆದು ತೋರಿಸ್ತೀನಿ. ಅದೇ ರೀತಿಯಾಗಿ ನೀವೇನು ಮಾಡಬೇಕು, ಬರಿಬೇಕು ಮಕ್ಕಳೇ. ಈಗ ನೋಡಿ ಮಕ್ಕಳೇ, ನಾನು ಈಗ ಪದವನ್ನು ಇಲ್ಲಿ ಟೂ ಲೈನ್ ನೋಟ್ಬುಕ್ಕಿನಲ್ಲಿ ನಾನು ನಿಮಗೆ ಬರೆದು ತೋರಿಸ್ತೀನಿ. ಏನಿದೆ ಇದು? ಕ, ದ, ಸ, ರ. ನೋಡಿ ಮಕ್ಕಳೇ, ಇಲ್ಲಿ ದ, ಸ, ರ, ದಸರಾ. ಎರಡನೇದೇನಿದೆ ನೋಡಿ, ಎರಡನೇದು ಕ, ಣ, ಜ, ಕಣಜ. ನೋಡಿ, ಕ, ಣ, ಜ, ಕಣಜ. ಮೂರನೇದು ನೋಡಿ ಮಕ್ಕಳೇ, ಏನಿದೆ? ಈ ಎಲ್ಲ ಅಕ್ಷರಗಳು ಬಂದಿರಬೇಕು ಈ ಶಬ್ದದಲ್ಲಿ. ಓ, ಣ, ಮ, ರ, ಒಣಮರ. ನೋಡಿ ಮಕ್ಕಳೇ, ಓ ಣ ಮ ರ, ಒಣಮರ. ನೆಕ್ಸ್ಟ್ನೇದೇನಿದೆ? ನೆಕ್ಸ್ಟ್ ಈಗ ಒಣಮರ ಆಯಿತು, ಮತ್ತೇನಾಯಿತು? ದಸರಾ ಆಯಿತು, ಕಣಜ ಆಯಿತು, ಹೌದಿಲ್ಲ? ಈಗ ನೋಡಿ, ಅ ಮ ರ, ಅಮರ. ಅ ಮ ರ, ಅಮರ. ಈಗ ಮುಂದಿನದೇನಪ್ಪ? ಮುಂದಿನದೇನು? ದ ವ ಸ, ದವಸ. ದ ವ ಸ, ದವಸ. ನೋಡಿ ಮಕ್ಕಳೇ, ಇದರಲ್ಲಿ ಎಲ್ಲ ಅಕ್ಷರಗಳ ಬರಬೇಕು. ಆ ರೀತಿ ಏನು ಮಾಡಬೇಕು ನೀವು? ಶಬ್ದವನ್ನು ಮಾಡಬೇಕು. ಈಗ ನೋಡಿ, ದ ಇದೆ, ಸ ಇದೆ, ರ ಇದೆ. ಇಲ್ಲ ಅದಲ್ಲ ದ ಸ ರ. ನೆಕ್ಸ್ಟ್ ಕ ಣ ಜ, ಕಣಜ. ಕ ಣ ಜ ಇದ್ರ ಬಂತ, ಹೌದಿಲ್ಲ? ಈಗ ನೆಕ್ಸ್ಟ್ ಇದೆ ಓ ಣ ಮ ರ, ಓ ಣ ಮ ರ, ಒಣಮರ. ಅ ಮ ರ, ನೋಡಿ, ಅ ಮ ರ, ಅಮರ. ಮತ್ತು ಇಲ್ಲಿ ದ ವ ಸ, ಮತ್ತು ದ ವ ಸ. ಈ ರೀತಿ ನೀವೇನು ಮಾಡಬೇಕು? ಇದು ಅಕ್ಷರಗಳನ್ನು ಉಪಯೋಗಿಸಿಕೊಂಡು ಇದೇ ಪ್ರಕಾರವಾಗಿ ಶಬ್ದವನ್ನು ಮಾಡಬೇಕು ಮಕ್ಕಳೇ. ಧನ್ಯವಾದಗಳು.